Audio Jungle. Audio Jungle.
ಅವಶ್ಯಕತೆಗೆ ಮೀರಿ ಸಾಲ ಮಾಡಬೇಡಿ, ಸಮಸ್ಯೆಗಳಿಗೆ ಸಿಲುಕಬೇಡಿ, ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಮನವಿ. ಅವಶ್ಯಕತೆಗಳನ್ನು ಮೀರಿ ಸಾಲ ಮಾಡಿ ಸಮಸ್ಯೆಗಳಿಗೆ ಸಿಲುಕಬಾರದು ಅಂತ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳಕ್ಕೆ ಸಂಬಂಧಪಟ್ಟಂತೆ ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ ಕುರಂಕೋಟೆ ಗ್ರಾಮಕ್ಕೆ ಗುರುವಾರ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದರು. ಮೈಕ್ರೋ ಫೈನಾನ್ಸ್ಗಳಿಗೆ ಅಸಲು ಹಣಕ್ಕಿಂತ ಬಡ್ಡಿಯನ್ನು ಹೆಚ್ಚಾಗಿ ಕಟ್ಟಬೇಕಾಗುತ್ತದೆ. ಅತಿ ಹೆಚ್ಚು ಬಡ್ಡಿ ವಸೂಲಿ ಮಾಡುವ ಮೈಕ್ರೋ ಫೈನಾನ್ಸ್ಗಳಿಂದ ಸಾಲ ಪಡೆಯುವ ಮುನ್ನ ಜನರು ಆಲೋಚಿಸಬೇಕು ಅಂತ ತಿಳಿಸಿದರು. ಸಾರ್ವಜನಿಕರು ತಮ್ಮ ಖರ್ಚು ವೆಚ್ಚಗಳ ಬಗ್ಗೆ ಇತಿಮಿತಿಯೊಳಗಿರುವ ಎಚ್ಚರಿಕೆ ವಹಿಸಬೇಕು. ಗ್ರಾಮೀಣ ಪ್ರದೇಶದಲ್ಲಿ ಸ್ವಸಹಾಯ ಗುಂಪುಗಳ ಸದಸ್ಯರಿಗೆ ಸರ್ಕಾರದ ವಿವಿಧ ಯೋಜನೆಗಳಡಿ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಪಡೆಯಲು ಅವಕಾಶವಿದ್ದು, ಮಹಿಳೆಯರು ಈ ಸೌಲಭ್ಯವನ್ನು ಪಡೆದುಕೊಳ್ಳಬೇಕು ಅಂತ ತಿಳಿಸಿದರು. ವಿವಿಧ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಂಪನಿಗಳು ಜಿಲ್ಲೆಯಲ್ಲಿ ಅರವತ್ನಾಲ್ಕು ಕೋಟಿ ರೂಪಾಯಿಗಳ ಸಾಲವನ್ನು ನೀಡಿದೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳು ಹೆಚ್ಚು ಸಾಲ ನೀಡಿಕೆಯಲ್ಲಿ ಜಿಲ್ಲೆಯು ಎರಡನೇ ಸ್ಥಾನದಲ್ಲಿದೆ ಅಂತ ತಿಳಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ವಿ ಅಶೋಕ್ ಅವರು ಕೂಡ ಮಾತನಾಡಿದರು. ಮೈಕ್ರೋ ಫೈನಾನ್ಸ್ ಕಂಪನಿಗಳು ಸಾಲ ನೀಡುವಾಗ ಕಡ್ಡಾಯವಾಗಿ ಆರ್ಬಿಐ ಮಾರ್ಗಸೂಚಿಯನ್ನು ಪಾಲಿಸಬೇಕು ಅಂತ ಹೇಳಿದರು. ಆರ್ಬಿಐ ಮಾರ್ಗಸೂಚಿಗಳ ಪ್ರಕಾರ ನಿಗದಿತ ಅವಧಿಯೊಳಗೆ ಸಾಲದ ಕಂತುಗಳನ್ನು ತೀರಿಸಲಾಗದ ಸಾಲಗಾರರನ್ನ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಪ್ರತಿನಿಧಿಗಳು ಅವಾಚ್ಯ ಶಬ್ದಗಳಿಂದ ಬೈಯುವಂತಿಲ್ಲ, ದೌರ್ಜನ್ಯ ದಬ್ಬಾಳಿಕೆ ಮಾಡುವಂತಿಲ್ಲ ಅಂತ ತಿಳಿಸಿದರು. ಸಂದರ್ಭದಲ್ಲಿ ಫೈವ್ ಸ್ಟಾರ್ ಮೈಕ್ರೋ ಫೈನಾನ್ಸ್ ಕಂಪನಿಯಿಂದ ಎರಡು ಲಕ್ಷ ರೂಪಾಯಿ ಸಾಲ ಪಡೆದ ಆ ಕುರಂಕೋಟೆ ಗ್ರಾಮದ ವಿನುತಾ ಕೋ ಮಾರುತಿ ಅವರ ಮನೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇದಕ್ಕೂ ಮುನ್ನ ಕೊರಟಗೆರೆ ತಾಲೂಕು ಕೋಳಾಲ ಹೋಬಳಿ ಹನುಮಂತರಾಯ ಗ್ರಾಮದಲ್ಲಿ ಸಾಲ ತೀರಿಸಲಾಗಿದೆ. ಮೂವತ್ತು ಮಾತ್ರೆ ನುಂಗಿ ಆತ್ಮಹತ್ಯೆಗೆ ಯತ್ನಿಸಿ ಅಸ್ವಸ್ಥರಾಗಿದ್ದ ಮಂಗಳಮ್ಮ ಅವರ ಮನೆಗೆ ಭೇಟಿ ನೀಡಿ ಅವರ ಮಗನಿಂದ ಮಾಹಿತಿ ಪಡೆದುಕೊಂಡರು. ಸಂದರ್ಭದಲ್ಲಿ ಮಧುಗಿರಿ ಉಪವಿಭಾಗಾಧಿಕಾರಿ ಗೋಟೂರು ಶಿವಪ್ಪ, ಕೊರಟಗೆರೆ ತಹಶೀಲ್ದಾರ್ ಮಂಜುನಾಥ್, ಸಿಪಿಐ ಅನಿಲ್, ಪಿಎಸ್ಐ ಚೇತನ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ಬಟ್ ಅವರೂ ಸಾಕಷ್ಟು ದುಡ್ಡು ಕಟ್ಟಿದ್ದಾರೆ, ಬಟ್
ಅವ್ರು ರೆಗ್ಯುಲರ್ ಆಗಿ ಪೇಮೆಂಟ್ ಆಗ್ತಿಲ್ಲ.
ಬೇರೆ ಯಾರಾದ್ರು ಕಟ್ಟಿರೋರು ಯಾರಾದ್ರು ಮಾಡ್ಕೊಂಡಿರೋರು ಇದ್ದಾರಾ ಈ ಊರಲ್ಲಿ? ಇಲ್ಲ, ಕಟ್ಟೋದು ಈ ಊರಲ್ಲಿ ಈ ಫೈವ್ ಸ್ಟಾರ್ ಇಂದ ಕಟ್ಟಿರೋರು ಬೇರೆ ಯಾರಾದ್ರು ಇದ್ದಾರಾ?
ರೆಗ್ಯುಲರ್
ಎಲ್ಲ ಮಾಡಿಕೊಂಡು
ನೋಡ್ಕೊಂಡು.
ಬುದ್ಧಿವಂತರಿದ್ದೀರಾ? ಆ? ನಿಮ್ ಬುದ್ಧಿಯನ್ನು ಬೇರೆಯವ್ರಿಗೆಲ್ಲರಿಗೂ ಶೇರ್ ಮಾಡ್ಬೇಕು. ಹಂಗಿದ್ರೇನೆ ನಿಮ್ಮ ಗ್ರಾಮ ಸರಿ ಆಗುತ್ತೆ. ಆ? ನೀವು ಮಾತ್ರ ಕರೆಕ್ಟ್ ಆಗಿ ಯೋಚನೆ ಮಾಡಿ ಕರೆಕ್ಟ್ ದಾರಿಯಲ್ಲಿ ನಿಮ್ ಫ್ಯಾಮಿಲಿಯನ್ನು ತಗೊಂಡು ಹೋಗ್ತಿದ್ದೀರಾ, ಬೇರೆ ಎಲ್ಲರಿಗೂ ಅದನ್ನು ಹೇಳ್ಕೊಡ್ಬೇಕಲ್ಲ ನಾವು.
ಅವ್ರವ್ರ ಸಮಸ್ಯೆಗಳು ಅವ್ರವ್ರ ಜೀವನ ಆವಾಗ ನಾವು ನಾವ್ ಎಣಕೋದ್ರು ಇದು ಹಿಂಗೆ ನಡೀತೈತೆ, ಏನು ತಗೊಂಡ್ ತಗೊಂಡು
ಆ? ಸುಮಾರು ಜನ ತಗೊಂಡಿದಾರಾ?
ಇಲ್ಲ, ನಾವು ತಗೊಂಡಿಲ್ಲ. ನಾವೇನು ಯಾವ ಇಲ್ಲಿ ಜಾಸ್ತಿ ಅದೇ ಮೇಡಮ್.
ಹೌದಾ?
ಏನಪ್ಪ ಇದು?
ಅದೇ ಅದು ಫೋಟೋ ತಗೊಳ್ಳಿ, ಆ ಶೀಟ್, ಲಾಸ್ಟ್ ಶೀಟ್, ಶೀಟ್.
ಯಾವ ಊರಲ್ಲಿ ಮಾಡಿದ್ರು?
ಬೇರೆ ಊರವರು ಯಾರಾದ್ರೂ ಇದು ತಗೊಂಡಿರೋದು?
ಬಲಿ.
ಹೌದಾ? ಆ ಕಡೆ.
ಅದು ಮನೆ ಅದು ತಗೊಂಡಿದ್ರ ಎಷ್ಟು ಲೋನು, ಎಷ್ಟು ಕಟ್ಟಿದ್ರು, ಎಷ್ಟು ಪೇ ಮಾಡಿದ್ರು? ಮೇಡಮ್.
ಏನಾಗಿದೆ?
ಮಂಗಳಮ್ಮ ಅಂತ ಮೇಡಮ್ ಈಕೆ ಇಲ್ಲಿ ಗ್ರಾಮೀಣ ಕೂಟದಲ್ಲಿ ಲೋನ್ ತಗೊಂತಾರೆ, ಮೈಕ್ರೋ ಫೈನಾನ್ಸ್.
ಹ್ಮ್ ಹ್ಮ್
ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಟೂ ಲ್ಯಾಕ್ಸ್ ಇವ್ರದ್ದು ಮತ್ತು ಅವರು ದಿವ್ಯಶ್ರೀ ಮತ್ತು ಇವ್ರದ್ದು ಅವ್ರದ್ದು ಅವರೇ ಲೋನ್ ಯೂಸ್ ಮಾಡಿದ್ದಾರೆ, ತೇಜಸ್ವಿನಿ ಅಂತ.
ಹ್ಮ್ ಹ್ಮ್
ಅವರು ಎಲ್ಲ ಸೇರಿಸಿ every fifteen days seven thousand five nought nine ಕಟ್ಟಬೇಕು. ಅದು Two week fifteen days.
Every week?
ಹಾಂ, ಅದು ಡಿಸೆಂಬರಿಂದ ಕಟ್ಟಿದ್ದಾರೆ. ನಿನ್ನೆ ಕಟ್ಟಕ್ಕೆ ಬಂದಾಗ ಎರಡು ಗಂಟೆ ಕಟ್ಟಿ ಅಂತ ಹೇಳ್ತಾರೆ.
ಹ್ಮ್
ಅದು ರಂಜಿತಾ ಅಂತ ಪಿ ಡಿ ಅಂತ ಕೇಳಿರ್ತಾರೆ. ಅದಾದಮೇಲೆ
ಇದು ಪ್ರೈವೇಟಾ ಗೌರ್ಮೆಂಟ್?
ಗ್ರಾಮೀಣ ಕೂಟ ಅಂತ micro finance micro finance twenty two percent interest.
private. ಹ್ಮ್
ಕಟ್ಟಿದ್ದಾರೆ. ಆ ಓವರ್ ಡ್ರಾಫ್ಟ್ ಏನಿದೆ, ನಿನ್ನೆ ಬಿ ಪಿ ಮಾತ್ರೆಗೆ ಪ್ರಾಬ್ಲಮ್ ಆಗಿದೆ. ಅವ್ರ ಹಸ್ಬೆಂಡ್ಗೆ ಇದಾಗಿದೆ, ಸ್ವಲ್ಪ ಕಡಿಮೆ. ಅದನ್ನು ತೊಗೊಂಡಿದ್ದಾರೆ. ಟ್ಯಾಬ್ಲೆಟ್ ಮಂಜು. ಅದನ್ನು ತೊಗೊಂಡಿದ್ದಾರೆ. ಟ್ಯಾಬ್ಲೆಟ್ ಟ್ಯಾಬ್ಲೆಟ್ಸ್ ತೊಗೊಂಡಿದ್ದಾರೆ ಕೊರಟಗೆ.
ಹ್ಮ್.
Final four lakh sixty three thousand ಅಷ್ಟು ಕಟ್ಟಬೇಕಾಗುತ್ತೆ
ಈಗ ಎಷ್ಟು ಕಟ್ಟಿದ್ದಾರೆ?
ಮೇಡಮ್. ಈಗ ಇಷ್ಟು ಕಟ್ಟಬೇಕಂತೆ madam.
ಫೋರ್ ಲ್ಯಾಕ್ ಕಟ್ಟಿದ್ದಾರೆ. Total paid four lakh outstanding forty eight thousand.
ಇಷ್ಟು ಇಷ್ಟು ಕಟ್ಟಬೇಕಂತೆ. Four lakh forty eight thousand five eighty four ಕಟ್ಟಬೇಕಂತೆ. ಅದಕ್ಕೆ ಇಂಟ್ರೆಸ್ಟ್ ಫಿಫ್ಟಿ ತ್ರೀ.
ಇವರಿಬ್ರು ಇವರಿಬ್ರು ಸಾಲ ತಗೊಂಡು, ಏ ಬಾರಪ್ಪ, ಮಗ ಮೇಡಮ್, ಟೈಲರ್ ಕೆಲಸ ಮಾಡ್ಕೊಂಡು ಅವರು.
ಮನೆಯಲ್ಲಿ ಎಷ್ಟು ಜನ ಇದ್ದಾರೆ? ಏನಕ್ಕೆ ಅಪ್ಪ ಲೋನ್ ತಗೊಂಡ್ರು ನಿಮ್ಮಮ್ಮ?
ಮೇಡಮ್, ಅದು ಮುಂಚೆ ಅದು ಅಂಗಡಿ ಹೋಟ್ಲುಗಳು ಇದು ಮಾಡಬೇಕು ಅಂತ ತಗೊಂಡಿದ್ರು. ಅದು ಹೋಟ್ಲು ಏನೋ ಲಾಸ್ ಆಯಿತು ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಹೋಟ್ಲಲ್ಲಿ ಲಾಸ್ ಆಗೋವರೆಗೂ ಕರೆಕ್ಟಾಗಿ ಕಟ್ಕೊಂಡು ಹೋದ್ರು. ಹೋಟ್ಲಲ್ಲಿ ಲಾಸ್ ಆಗಿದ್ದಕ್ಕೆ ಮೂರು ತಿಂಗಳು ಒಂದು ಎರಡು ವಾರ, ಒಂದು ಒಂದು ದಿವಸ, ಮೂರು ದಿವಸ ಲೇಟಾಗಿ ಕಟ್ಟೋರು. ಈಗ ಮೊನ್ನೆ ಇದಕ್ಕೂ ಹೋದ ತಿಂಗ್ಳು ಮುಂಚೆನೋ ಎಂಟು ಎಂಟು ಗಂಟೆಗೇನೋ ಬಂದು.
ಬಡ್ಡಿ ಎಷ್ಟು? ಬಡ್ಡಿ ಪರ್ಸೆಂಟೇಜ್ ಗೊತ್ತಿಲ್ಲ ನಿಮಗೆ.
ಬಡ್ಡಿ ಯಾವತ್ತು
Twenty two percent. ನೀವುಗಳು ತಗೊಂಡಿದ್ದೀರಮ್ಮ?
ನಮ್ಮ ಹೆಸ್ರಲ್ಲಿ ಅವ್ರು ತೊಗೊಂಡಿದ್ದಾರೆ ಮೇಡಮ್.
ಓ,
ಇವ್ರು ಕೊಡ್ಸಿರೋದು.
ಇವ್ರು ಎಂಟು ಜನ ಟೀಮ್ ಇದೆ ಮೇಡಮ್. ಎಂಟು ಜನ ಟೀಮ್ನಲ್ಲಿ ಐದು ಜನ ಅವ್ರವ್ರು ತೊಗೊಂಡಿದ್ದಾರೆ. ಇವ್ರು ಮೂರು ಜನದಲ್ಲಿ ಆಕೆ ಇವ್ರಿಬ್ರ ಹೆಸರು ತಗೊಂಡು
ಇವ್ರ ಹೆಸ್ರ ಮೇಲೆ ಎತ್ತಿ ಅವ್ರಿಗೆ ಕೊಟ್ಟಿರೋದು.
ನಮ್ಮಿಬ್ಬರಲ್ಲಿ ಹೆಸ್ರಲ್ಲಿ ಎತ್ಕೊಂಡು ಅವ್ರಿಗೆ ತೊಗೊಂಡಿದ್ದಾರೆ.
ಕೊಟ್ಟಿರೋದು.
ಏನಕ್ಕೆ ಕೊಟ್ಟಿದ್ದಾರೆ?
ಮೇಡಮ್, ಕಷ್ಟ ಇದೆ ಅಂತ ಅಂದ್ಬಿಟ್ಟು ಕೇಳಿ ತಗೊಂಡ್ರು.
ಏನೋ ಹಿಂಗೆ ಕಷ್ಟ ಐತೆ ಅಂತ.
ಮನೆ ಹತ್ರ ಬಂದ್ಬಿಟ್ಟು ಇದು ಮಾಡೋಕ್ಕೆ ಬೇಕು, ಕಷ್ಟ ಇದೆ ಅಂದ್ಬಿಟ್ಟು ಸೂಸೈಡ್ ಅಟೆಂಪ್ಟ್ ಮಾಡ್ಕೋತೀವಿ ಅಂತೆಲ್ಲ ಇದು ಮಾಡೋದು. ಕಷ್ಟದಲ್ಲಿದ್ದಾರಲ್ಲ ಅಂತ ನಾವು ಕೊಡ್ಸಿದ್ವಿ ಮೇಡಮ್.
ಏನು ಕೊಡ್ಸಿದ್ರು? ಬರೀ ಸೈನ್ ಹಾಕಿದ್ರು, ಆಧಾರ್ ಕಾರ್ಡ್ ಕೊಟ್ಟು.
ಹಾಂ, ಡಾಕ್ಯುಮೆಂಟ್ಸ್ ಆಧಾರ್. ನಿಮಗೆ ನಮ್ಮ ಮನೆಯವರ
ಇವ್ ಇವು ಆಕೆ ಟೂ ಲ್ಯಾಕ್ಸ್ ಮೇಡಮ್.
ಹ್ಞೂ.
ಇವ್ರದ್ದು ಫಾರ್ಟಿ ಫೋರ್ ತೌ ಇವ್ರದ್ದು forty forty four thousand madam. ಅವ್ರದ್ದು ಒನ್ ಲ್ಯಾಕ್ ಟೆನ್ ತೌಸಂಡ್. ಇವು ಹಾಂ.
ನನ್ನ ಹಸ್ಬೆಂಡ್ ಹತ್ರನೂ ಮತ್ತೆ ಎಕ್ಸ್ಟ್ರಾ ಅಮೌಂಟ್ ತೊಗೊಂಡಿದ್ದಾರೆ, ಸಿಕ್ಸ್ಟಿ ತೌಸಂಡ್ ತೊಗೊಂಡಿದ್ದಾರೆ.
ಹೌದಾ? ಮನೆಯಲ್ಲಿ
ಅದು ಇವರೇ ಇದ್ದರು, ಅವರೇ ಇದ್ದರು ಮೇಡಮ್ ಅವ್ರ.
ಹ್ಞೂ ಕೊಟ್ಟರೆ ಮೂರುವರೆ ಲಕ್ಷ ಆಗುತ್ತೆ.
ಮೇಡಮ್, ಅದು
ಮೂರುವರೆ ಲಕ್ಷ ಕೈ ಸಾಲನೂ ಇದೆ, ಕೈ ಸಾಲನೂ ಇದೆ.
ಮೇಡಮ್, ಅದು ಇವರು ಫಸ್ಟ್ ಟೈಮ್ ಏನಲ್ಲ ಮೇಡಮ್. ಮಗ ಏನನ ಅಂದರು, ಗಂಡ ಏನನ ಅಂದರು, ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳ್ಳೋದು.
ಒಬ್ಬರೇ ಮಗ.
ಹಾಂ, ಇವರೊಬ್ಬ.
ಎಲ್ಲಪ್ಪ ಮಗ, ಬಾಯ್ಲಿ ಬಾಯ್ಲಿ.
ಅವರೊಬ್ಬರು.
ಎಷ್ಟು ಸಲಪ್ಪ ನಿನಗೆ ಗೊತ್ತಿರಂಗೆ?
ಸರ್, ಇದು ಮೂರನೇ ಸಲ ಸರ್.
ಮೂರನೇ ಸಲ. ಏನಕ್ಕೆ ಮಾಡ್ಕೊಳ್ಳೋರು?
ಇವನು ಕೆಲ್ಸಕ್ಕೆ ಹೋಗಿದ್ದ ಅಂತಂದು.
ಇದಕ್ಕೂ ಮುಂಚೆ ಒಂದ್ಸಲ ಮನೆಗೇನೋ ಗಲಾಟೆ ಆಯಿತು ಅಂತೇಳಿ ಒಂದ್ಸಲ ಮಾಡ್ಕೊಂಡಿದ್ರು. ಅದಕ್ಕೂ ಮುಂಚೆ ಇಂಕ ಮಾಡ್ಕೊಂಡಿದ್ರಂತೆ, ಅದು ನನಗೆ ಗೊತ್ತಿಲ್ಲ ಸರ್. ಇವಾಗ ಮೊನ್ನೆ ನಾನೇ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಇದೊಂದು ಮಾಡ್ಕೊಂಡಿದ್ದಾರೆ.
ಇದಕ್ಕೆ ಮುಂಚೆ ಒಂದು ಸರ್ತಿ ಇವ್ನು ಕೆಲ್ಸಕ್ಕೆ ಹೋಗಿದ್ದ ಮೇಡಮ್ ಪಾಪ. ಕೆರೆಗೆ ಬೀಳಕ್ಕೆ ಹೋಗ್ಬಿಟ್ಟು ಗಂಡ ಏನೋ ಬೈದರು ಅಂತ ಅಂದ್ಬಿಟ್ಟು, ಮತ್ತು ಮನೆಯಲ್ಲೇ ಒಂದು ಸರ್ತಿ ಅವನ್ನ ಬಸಮ್ಮ ಅವ್ರ ಯಜಮಾನ್ರು ಹೊಡೆದ್ರು ಅಂತ ಹೊಡೆದ್ರು ಅಂದ್ಬಿಟ್ಟು ಇವನು ಮನೆಯಲ್ಲೇ.
ಟೂ ತೌಸಂಡ್ ಏಯ್ಟೀನಲ್ಲಿ ತೊಗೊಂಡು ಟೂ ತೌಸಂಡ್ ಏಯ್ಟೀನಲ್ಲಿ ತೊಗೊಂಡು ಏಯ್ಟಿ ಫೋರ್ ಇನ್ಸ್ಟಾಲ್ಮೆಂಟ್.
ಇದು ಯಾಕೆ ಮಾಡಿರೋದು?
ಅವ್ರು ಬ್ಯಾಂಕ್ ಅವರು.
ಅದೇ
ಕೋರ್ಟ್ ಆರ್ಡರ್ ಏನು ಮಾಡಿಲ್ಲ ಅಂತ ಹೇಳಿದ್ರ?
ಕೋರ್ಟ್ ಏನಾದ್ರು ಡಿಗ್ರಿ ಆಯ್ತಾ?
ಇಲ್ಲ ಇಲ್ಲ, ಇದ್ರಲ್ಲಿ ಡೈರೆಕ್ಟಾಗಿ ಇವರೇ ಬಂದು ಬರ್ದಿರೋದು. ಇವರೇ ಡೈರೆಕ್ಟಾಗಿ ಬಂದು ಬರೆಯೋದು ಸರ್. ಇವನು ಬೇರೆ ಬ್ಯಾಂಕಲ್ಲಿ ಲೋನ್ ತೊಗೊಳಕ್ಕೆ ಪ್ರಯತ್ನ ಮಾಡ್ತಾರೆ ಸರ್, ಔಟ್ಸ್ಟ್ಯಾಂಡಿಂಗ್ ಅಮೌಂಟ್ ಇಟ್ಟು.
ಹಾ, ಅದು ಈಗ
ಅವಾಗ ಇಲ್ಲಿ ಲೀಗಲ್ ನೋಟಿಸ್ ಹತ್ತಿಸಿದಾರೆ ಸರ್, ಅದಕ್ಕೆ ಕಿತ್ತಾಕ್ತಿದ್ದಾನೆ ಸರ್ ಪ್ರತಿ ಸರಿನೂ. ಅದು ಬೇರೆ ಬ್ಯಾಂಕ್ ಅವರೆಲ್ಲ ಬಂದು ಲೋನ್ ತೊಗೊಳಕ್ಕೆ ಪ್ರಯತ್ನ ಮಾಡ್ತಿದ್ರು ಸರ್. ಅದಕ್ಕೆ ಅದು ತಗೋಬಾರ್ದು ಅಂತ ಇವರು ಬ್ಯಾಂಕ್ ಅವರು ಇವರು
ಕರ್ಸಿದ್ದೀರಾ ಫೈವ್ ಸ್ಟಾರ್ ಅವರು?
ಹಾಂ ಇದ್ದಾರೆ, ಮ್ಯಾನೇಜರ್ ಇದ್ದಾರೆ ಜೀಪಲ್ಲಿ.
ಎಲ್ಲಿದ್ದಾರೆ ಅವರು? ಹಾಂ,
ಕೋರ್ಟ್ ಆರ್ಡರ್ ಏನೋ ಇತ್ತು ಅಂತ ಹೇಳಿ.
ಏ ಅದಿಲ್ವಾ ಸರ್? ಯಾವಾಗ ಹೇಳ್ದೆ ಸರ್ ಇವಾಗ ಕೋರ್ಟ್ ಆರ್ಡರ್ ಅಂತ. ಈಗ ಕೇಳಿದ್ರೆ ಯಾವ್ದು ಆರ್ಡರ್ ಇಲ್ಲ ಸರ್, ನಮ್ಮ ಹುಡುಗರು ಬರ್ದಿರೋದು ಅಂತ ಹೇಳ್ತಾರೆ.
ಎಷ್ಟು ಲೋನ್ ತಗೊಂಡಿದ್ದಾರೆ?
Two lakhs
Two lakhs fifty thousand.
Twenty four percent two thousand ಏಯ್ಟೀನಲ್ಲಿ ತಗೊಂಡಿದ್ದಾರೆ.
ಹೌದೌದು, Four and half lakh pay ಮಾಡಿದ್ರು.
ಏಯ್ಟೀನ್ ತಗೊಂಡಿದ್ದಾರೆ. ಇಲ್ಲಿದೆ ಮೇಡಮ್.
ನಮಸ್ಕಾರ. ಇವತ್ತು ನಾವು ಕುರುಂಕೋಟೆ ಗ್ರಾಮ ಪಂಚಾಯತ್ಗೆ ಬಂದಿದ್ದೀವಿ. ಇದರಲ್ಲಿ ಫೈವ್ ಸ್ಟಾರ್ ಅನ್ನುವ ಒಂದು ಮೈಕ್ರೋ ಫೈನಾನ್ಸ್ ಕಂಪನಿ, ತುಮಕೂರಲ್ಲಿ ಅವರ ಆಫೀಸ್ ಇದೆ. ಮಾರುತಿ ಅನ್ನುವ ವ್ಯಕ್ತಿ ಎರಡು ಸಾವಿರ ಹದಿನೆಂಟರಲ್ಲಿ ಒಂದು ಎರಡೂವರೆ ಲಕ್ಷ ಅವರಿಂದ ಸಾಲ ಇಸ್ಕೊಂಡಿದ್ದಾರೆ. ಸುಮಾರು twenty six percentage twenty four percentage interest ರೇಟಲ್ಲಿ ಟೂ ತೌಸಂಡ್ ಏಯ್ಟೀನಲ್ಲಿ ತಗೊಂಡು, ಬಟ್ ಅವರು ಸತತವಾಗಿ ಏನು ಅವ್ರದ್ದು ಇಂಟ್ರೆಸ್ಟ್ ರೇಟು ಮತ್ತು ಟುವರ್ಡ್ಸ್ ಪ್ರಿನ್ಸಿಪಲ್ ಅದನ್ನು ಕಟ್ಕೊಂಡು ಬಂದಿದ್ದಾರೆ. ಸುಮಾರು ನಾಲ್ಕೂವರೆ ಲಕ್ಷ ಅವರು ಕಟ್ಟಿದ್ದಾರೆ. ಮತ್ತು ಔಟ್ಸ್ಟ್ಯಾಂಡಿಂಗ್ ಅಮೌಂಟ್ ಒಂದು ಎಪ್ಪತ್ತೈದು ಸಾವಿರ ಇದೆ ಅಂತ ಹೇಳಿ ಫೈವ್ ಸ್ಟಾರ್ ಕಂಪನಿಯವರು, ಅವರು ಮ್ಯಾನೇಜರು ಮತ್ತು ಕಲೆಕ್ಷನ್ ಏಜೆಂಟ್ ಬಂದು ಅವ್ರ ಮನೆ ಹತ್ರ ಈ ಥರ ಈ ಸ್ವತ್ತು ಫೈವ್ ಸ್ಟಾರ್ ಕಂಪನಿಗೆ ಸೇರಿದ್ದು ಅಂತ ಒಂದು ಬರೆದಿದ್ದಾರೆ. This is not correct. ಈಗ ಆ್ಯಸ್ ಪರ್ ನಮ್ಮದು ರೂಲ್ಸ್ ಪ್ರಕಾರ ಇದು ಸರಿಯಲ್ಲ. ಈ ಥರ ಮಾಡುವ ಘಟನೆಗಳು ನಾವು ಕಂಡು ಬಂದರೆ ಮುಂದಿನ ದಿನಗಳಲ್ಲಿ ನಾವು ಕಠಿಣವಾಗಿ ಕಠಿಣವಾಗಿ ನಾವು ಕ್ರಮ ತಗೊಳ್ತೀವಿ. ಮತ್ತು ಸುಯೋಮೋಟೋ ಪೊಲೀಸ್ ಅವರು ಕೂಡ ಕೇಸ್ ಬುಕ್ ಮಾಡ್ತಾರೆ. ಈಗ ರಾಜ್ಯ ಮಟ್ಟದಲ್ಲಿ ಕೂಡ ಇದು ಬಗ್ಗೆ ಚರ್ಚೆ ಆಗ್ತಾ ಇದೆ ಮತ್ತು ಆರ್ಡಿನೆನ್ಸ್ ಕೂಡ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳು ಅಲ್ಲಿ ಆಗ್ತಾ ಇದೆ. ಬಟ್ ಜಿಲ್ಲಾ ಹಂತದಲ್ಲಿ ನಾವು ಡಿ ಸಿ ಅವರು ಮತ್ತು ಎಸ್ ಪಿ ನಾನು ಎಲ್ಲರೂ ಸೇರಿ ಏನು ಮಾಡಿದ್ವಿ, ನಿನ್ನೆ ಕೂಡ ಒಂದು ಸಭೆ ಮಾಡಿದ್ವಿ. ಎಲ್ಲ ಮೈಕ್ರೋ ಫಿನಾನ್ಸ್ ಕಂಪನಿಯವರು ಕರೆಸಿ ಅವರಿಗೆ ಹೇಳಿದ್ವಿ, ಏನು ಒಂದು ಮೈಂಡ್ಲೆಸ್ ಆಗಿ ಒಂದು ಲೋನನ್ನು ಕೊಡ್ತಾ ಇದ್ದೀರಾ, ಅವರಿಗೆ ರೀಪೇಯಿಂಗ್ ಕೆಪಾಸಿಟಿ ಇದೆ ಎಲ್ಲ ನೋಡ್ಕೊಂಡು ಕೊಡಬೇಕು. ಮತ್ತು ಜನರು ಕೂಡ ಎಲ್ಲ ಒಂದೇ ಕಂಪನಿಯಿಂದ ಎರಡು ಮೂರು ಸತಿ ಲೋನ್ ತಗೊಳ್ಳೋದು ಅದೆಲ್ಲ ಆಗಬಾರ್ದು ಅಂತ ನಾವು ಕೂಡ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮಗಳು ಗ್ರಾಮ ಪಂಚಾಯತ್ ಹಂತದಲ್ಲಿ ಕೂಡ ನಾವು ಮಾಡ್ತೀವಿ. ಬಟ್ ಈ ಥರ ಒಂದು ಅವರು ಟುವರ್ಡ್ಸ್ ಪ್ರಿನ್ಸಿಪಲ್ಲು ಮತ್ತು ಬಡ್ಡಿ ಎಲ್ಲನೂ ದುಡ್ಡು ಇಷ್ಟು ಸಾಕಷ್ಟು ಈಗ ಎರಡೂವರೆ ಲಕ್ಷ ತಗೊಂಡು ಈಗ ಆರು ವರ್ಷದಲ್ಲಿ ಅವ್ರು ನಾಲ್ಕೂವರೆ ಲಕ್ಷ ವಾಪಸ್ ಕಟ್ಟಿದ್ದಾರೆ ಆ ಕಂಪನಿಗೆ. ಇದ್ರೂ ಒಂದು ಎಪ್ಪತ್ತು ಸಾವಿರ ಏನೋ ಬಾಕಿ ಇದೆ ಅಂತ ಹೇಳಿ ಈ ಥರ ಎಲ್ಲ ಮಾಡಿದರೆ ಇದು ತಪ್ಪಾಗುತ್ತೆ. ಕಾನೂನು ಪ್ರಕಾರ ನಾವು ಕ್ರಮ ತಗೊಳ್ತೀವಿ. ಈಗ ಎಸ್ ಪಿ ಅವರು ಕೂಡ ಇಲ್ಲಿಯೇ ಇದ್ದಾರೆ. ಅವರು ಇದು ಬಗ್ಗೆ ಇಮಿಡಿಯೇಟ್ ಸುವಮೋಟೋ ಕೇಸ್ ತಗೊಳ್ಳಿ ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಸೊ ಈ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಮ್ಮ ಎಸ್ ಪಿ ಅವರು ಕೊಡ್ತಾರೆ.
ಹಾಂ ಮೇಡಮ್, ಹನುಮಂತಪುರದ ಘಟನೆ ಬಗ್ಗೆ ಮೇಡಮ್, ಹನುಮಂತಪುರದ ಘಟನೆ.
ಇದು ಇದು.
ಈ ಫೋಟೋ ನಿನ್ನೆ ಒಂದು ಕೆಲವು ದಿನದಿಂದ ಫೋಟೋ ವೈರಲ್ ಆಗಿದೆ ದಟ್ ಈ ಥರ ಸಾಲ ತೊಗೊಂಡಿದ್ದಾರೆ, ಸಾಲ ಕಟ್ಟದೆ ಇದು ಮನೆ ಇದು ಇದೆಲ್ಲ ಬಿಡಲಾಗದ ಬಿಡಲ್ಲ ಅಂತ. ಸೊ ಇಮಿಡಿಯೇಟಾಗಿ ನಾವು ಒಂದು ಎಫ್ ಐ ಆರ್ ತೊಗೊಳ್ತೀವಿ ತೊಗೊಳ್ತಾ ಇದ್ದೀವಿ. ಸೊ ಯಾರು ಇದಕ್ಕೆ ಕಾರಣವಾಗಿದ್ದಾರೆ ಅವ್ರ ಮೇಲೆ ನಾವು ಲೀಗಲ್ ಆ್ಯಕ್ಷನ್ ತೊಗೊಳ್ತೀವಿ.
ಬೇರೆ ಬೇರೆ ಕಡೆ ಇದೇ ರೀತಿ ಮಾಡಿದ್ದಾರೆ ಅಂತ ಮಾಹಿತಿ ಇದೆ ಸರ್. ಬೇರೆ ಕಡೆ ಎಲ್ಲ ಮಾಡಿದ್ದಾರೆ, ಬಟ್ ನೋಟಿಸ್.
ಸೊ ಎಲ್ಲೆಲ್ಲಿ ಆಗುತ್ತೆ, ಎಲ್ಲೆಲ್ಲಿ R B I guidelines violate ಮಾಡ್ತಾರೆ ಅಲ್ಲೆಲ್ಲ ಅವ್ರ ಮೇಲೆ ನಾವು ಇಮ್ ಖುದ್ದು ಕಂಪ್ಲೇಂಟ್ ತೊಗೊಂಡು ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ಅವ್ರ ಮೇಲೆ ಶಿಸ್ತು ಕ್ರಮ ತೊಗೊಳ್ತೀವಿ.
ಯಾವುದೇ
ಡಿ ಸಿ ಮೇಡಮ್ ಅವರು ಸಭೆ ತಗೊಂಡ್ರು ಈ ಥರ ಮುಂದುವರೆದ್ರೆ ಯಾವ ಮುಂದಿನ ಕ್ರಮಗಳು ಏನು ಸರ್ ಸರ್?
ಇದು ನಾವು ಸ ಮೇಡಮ್ಮು ನಾವು ಸಭೆ ತೊಗೊಳ್ಳೋಕೆ ಮುಂಚೆನೇ ಇವು ಬರೆದಿರೋ ಥರ ಕಂಡು ಬರ್ತಾ ಇದೆ.
ಹೌದು
ಸೊ ಆಗಿರೋದ್ರಿಂದ ಇಮಿಡಿಯೇಟ್ಲಿ ನಾವು ಏನು ಮೀಟಿಂಗಲ್ಲಿ ಡೆಸಿಷನ್ ತೊಗೊಳ್ಳಲಾಗಿದೆ, ಆ ಡೆಸಿಷನ್ಸ್ ಪ್ರಕಾರ ಎಮ್ ಎಫ್ ಐ ಆರ್ಸ್ ಮಾಡಿ ಅವ್ರ ಮೇಲೆ ಕ್ರಮ ತೊಗೊಳ್ತೀವಿ.
ಯಾವುದೇ ನೋಟಿಸ್ಗಳನ್ನ ಜಾರಿ ಮಾಡ್ದೇ ಇವ್ರು ಏಕಾಏಕಿ ಈ ರೀತಿ ಮಾಡ್ತಿರೋದು ಎಷ್ಟು ಮಟ್ಟಿಗೆ ಸರಿ ಅಂತ ಸರ್ ಬ್ಯಾಂಕ್ ಅವರು?
ಅದು ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಸೊ ಇನ್ವೆಸ್ಟಿಗೇಷನಲ್ಲಿ ಯಾವುದ್ಯಾವುದು ಏನು ಆರ್ ಬಿ ಐ ಗೈಡ್ಲೈನ್ಸ್ ಫ್ಲಾ ಇವರು ಫಾಲೋ ಮಾಡದೆ ಮಾಡ್ತಾರೆ ಅದರೆಲ್ಲನೂ ನಾವು ತೊಗೊಳ್ತೀವಿ. ಆ್ಯಂಡ್ ಆರ್ ಬಿ ಐಗೂ ಸಹ ನಾವು ಒಂದು ಲೆ ಪತ್ರ ಬರ್ತೀವಿ ದಟ್ ಇವರು R B I guidelines follow ಮಾಡಿಲ್ಲ, ಅದಕ್ಕೆ ಇವ್ರ ಮೇಲೆ ಶಿಸ್ತು ಕ್ರಮ ತೊಗೊಳ್ಳಿ ಅಂತ ಅವ್ರ ಲೈಸೆನ್ಸ್ ಕ್ಯಾನ್ಸಲೇಷನ್ಗೋಸ್ಕರ ಬರಿತೀವಿ.
ಹ್ಞೂ
ಅಳಲ್ಸಂದ್ರ ಘಟನೆ ಸರ್, ಮೊನ್ನೆ ಅಳಲ್ಸಂದ್ರದ್ದು
ಅಲ್ಲ ಅಲ್ಲ ಸರ್, ಅಲ್ಲ,
ಸೊ
ಸೂಸೈಡ್ ಮಾಡ್ಕೊಂಡು ಹನ್ನೊಂದು ಬರೋ.
ಹನುಮಂತಪುರದ ಸರ್.
ಹನುಮಂತಪುರದಲ್ಲಿ ಒಬ್ಬ ಲೇಡಿ ಬಿ ಪಿ ಮಾತ್ರೆಗಳು ನುಂಗು ಸೂಸೈಡ್ ಅಟೆಂಪ್ಟ್ ಮಾಡಿದ್ರೆ ಅಂತ ಮಾಹಿತಿ ಬಂದಿದೆ. ಈಗ ಈಗಾಗಲೇ ನಾವು ಸ್ಪಾಟ್ ವಿಸಿಟ್ ಮಾಡಿದ್ವಿ. ಸೊ ಅವರು ಈ ಗ್ರಾಮೀಣ ಒಕ್ಕೂಟ ಮೈಕ್ರೋ ಫೈನಾನ್ಸಿಂದ ಒಂದು ತೊಗೊಂಡಿದ್ದಾರೆ ಅಂತ ಮಾಹಿತಿ ಬಂತು. ಈಗಾಗಲೇ ನಾವು ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ್ದೀವಿ. ಅದರಲ್ಲಿ ಈ ಎಂಟು ಜನ ಸೇರಿ ಒಂದು ಸೆಲ್ಫ್ ಹೆಲ್ಪ್ ಗ್ರೂಪ್ ಫಾರ್ಮ್ ಆಗಿ ಅದರಲ್ಲಿ ಮೂ ಇವರು ಲೇಡಿ ಒಂದು ಎರಡು ಲಕ್ಷ ತೊಗೊಂಡ್ರು, ಯಾರು ಸೂಸೈಡ್ ಮಾಡಿದರೆ ಅವ್ರ ಜೊತೆಗೆ ಬೇರೆಯವ್ರ ಹೆಸರಲ್ಲಿನೂ ಇವರು ಇನ್ನೊಂದು ಒಂದೂವರೆ ಲಕ್ಷ ತೊಗೊಂಡಿದ್ದಾರೆ. ಸೊ ಈ ಎಲ್ಲ ಸಾಲ ಅವ್ರಿಗೆ ಕೇಳೋದಕ್ಕೆ ಹೋಗಾಗ ಆ ವಿಚಾರಕ್ಕೆ ಅವರು ಸೂಸೈಡ್ ಮಾಡ್ಕೊಂಡಿರೋಂಥ ಮಾಹಿತಿ ಬಂದಿದೆ.
ತೀರಿಸ್ಲಿಕ್ಕೆ.
ಇಮಿಡಿಯೇಟ್ ಅಟೆಂಪ್ಟ್ ಮಾಡಿದ್ರಂತ ಮಾಹಿತಿ ಬಂದಿದೆ. ಇಮಿಡಿಯೇಟಾಗಿ ಎಫ್ ಐ ಆರ್ ಮಾಡಿ ಅವರು ಅವ್ರನ್ನು ಪೊಲೀಸ್ ಸ್ಟೇಷನ್ಗೆ ಕರೆದು ಅರೆಸ್ಟ್ ಮಾಡಲಾಗಿದೆ.